ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಬೇಸಿಗೆಯಲ್ಲಿ ಬರ್ತಕ್ಕಂತಹ ಹುಣಸೆ ಚಿಗುರಿನಿಂದ ಮಾಡ್ತಕ್ಕಂತಹ ಒಂದು ಅಡುಗೆಯನ್ನು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿರಿ, ಒಂದು ಲೋಟದಷ್ಟು ತೊಗರಿ ಬೇಳೆಯನ್ನು ತೊಗೊಂಡಿದ್ದೀನಿ. ಇದು ತುಂಬ ಸಣ್ಣ ಇದೆ, ತುಂಬ ಚೆನ್ನಾಗಿ ಬೇಯುತ್ತೆ ತೊಗರಿಬೇಳೆ, ಶಿವಲಿಂಗು ಅಂತ ಅದನ್ನು ತೊಗೊಂಡಿದ್ದೀನಿ. ಒಂದು ಲೋಟ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ನಾವು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಆಮೇಲೆ ಅರಿಶಿಣದ ಪುಡಿ ಹಾಕಿ ತೊಗರಿಬೇಳೆಯನ್ನು ನುಣ್ಣಗೆ ಬೇಯಿಸ್ಕೊಳ್ಳೋಣ. ಈ ಒಂದು ತೊವ್ವೆ ಅಂತ ಏನು ಹೇಳ್ತೀವಿ, ಹುಣಸೆ ಚಿಗುರಿನ ತೊವ್ವೆ, ಅದಕ್ಕೆ ಬೇಳೆ ಚೆನ್ನಾಗಿ ನುಣ್ಣಗೆ ಬೇಯಬೇಕು. ಅದಕ್ಕೋಸ್ಕರ ಒಂದು ಸ್ವಲ್ಪ ಅರಿಶಿನ ಮತ್ತು ಎಣ್ಣೆಯನ್ನು ಹಾಕಿದ್ರೆ ಬೇಳೆ ತುಂಬ ಚೆನ್ನಾಗಿ ನುಣ್ಣಗೆ ಬೇಯುತ್ತೆ. ಇದನ್ನು ಬೇಯಿಸ್ಕೊಂಡು ಬರೋಣ. ಅಷ್ಟೊತ್ತಿಗೆ ನಾವು ನೋಡಿರಿ, ಹುಣಸೆ ಚಿಗುರು ಈ ಥರ ಎಳೆ ಚಿಗುರು ಈಗ ಚೆನ್ನಾಗಿ ಸಿಗುತ್ತಲ್ವ, ಅದನ್ನು ತಂದಿದ್ದೀನಿ. ಇದರಲ್ಲಿ ಈ ಥರ ಕಡ್ಡಿಗಳಿರುತ್ತೆ, ಅದನ್ನು ನಾವು ತೆಗಿಬೇಕು. ಈ ಥರ ಕೈಯಲ್ಲಿ ಹಾಕ್ಕೊಂಡು ಹೀಗೆ ಉಜ್ಜುತ್ತಾ ಇದ್ದರೆ ನಮಗೆ ಚಿಗುರು ಎಲೆಗಳೆಲ್ಲ ಕೆಳಗೆ ಬೀಳುತ್ತೆ, ಕಡ್ಡಿಗಳೆಲ್ಲ ಕೈಯಲ್ಲೇ ಇರುತ್ತೆ. ಅದನ್ನು ನಾವು ನೋಡಿಕೊಂಡು ತೆಕ್ಕೊಂಬಿಡಬೇಕು. ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ, ಈ ಥರ ಕೈಯಲ್ಲಿ ಹಾಕಿ ಉಜ್ಕೋಬೇಕು ನೋಡಿರಿ, ಹೀಗೆ ನೋಡಿರಿ ಎಷ್ಟು ಕಡ್ಡಿಗಳು ಬಂದಿದೆ. ಇದನ್ನು ಹಾಕಿದ್ರೆ ನಮಗೆ ಬಾಯಿಗೆಲ್ಲ ಸಿಗ್ತಾ ಇರುತ್ತೆ ಕಡ್ಡಿ, ಅದು ಬೇಯೋದಿಲ್ಲ. ಅದಕ್ಕೋಸ್ಕರ ಇದನ್ನೆಲ್ಲ ತೆಕ್ಕೊಂಡ್ಬಿಡೋಣ. ಈ ಥರ ಹುಣಸೆ ಚಿಗುರಿಂದ ನಾವು ಬೇಳೆ ಹಾಕಿ ತೊವ್ವೆ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಇದು ಒಂಥರ ಈ ಒಂದು ಬೇಸಿಗೆಯಲ್ಲಿ ಮಾಡ್ತಕ್ಕಂತಹ ಅಡುಗೆ ಅಂತ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ರುಚಿಯಾಗಿರುತ್ತೆ. ನೀವೇ ಹೇಳ್ತೀರ ನನಗೆ ಎಷ್ಟು ಚೆನ್ನಾಗಿತ್ತು ಅಂತ. ಆಮೇಲೆ ಡಿಫ್ರೆಂಟಾಗೂ ಇರುತ್ತೆ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಈ ಥರ ಕಡ್ಡಿಗಳನ್ನೆಲ್ಲ ಆರಿಸಿ ತೆಕ್ಕೊಂಬಿಡಬೇಕು. ಕೆಲವರು ಇದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಕೊತಾರೆ, ಹಾಗೂ ಮಾಡ್ಕೋಬೋದು. ನಾನಿಲ್ಲಿ ಉಜ್ಜಿ ತೋರಿಸ್ತಾ ಇದ್ದೀನಿ ನಿಮಗೆ, ಈ ಥರನೇ ನಾನು ಮಾಡೋದು. ಈಗ ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಚಮಚ ಆಗೋಷ್ಟು ಮೆಂತ್ಯವನ್ನು ಹಾಕಬೇಕು. ಇದಕ್ಕೆ ಮೆಂತ್ಯನೇ ಮೇನ್ ಇಂಗ್ರೀಡಿಯೆಂಟು, ಹಾಗಾಗಿ ಮೆಂತ್ಯವನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಕೆಂಪು ಬಣ್ಣ ಬರೋ ತನಕನೂ ಮೆಂತ್ಯ ಒಳ್ಳೆ ಘಮ ಬರುತ್ತೆ, ಅಲ್ಲಿ ತನಕ ಹುರಿಬೇಕು. ಇದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಗುಂಟೂರು ಸ್ವಲ್ಪ ಹಾಕ್ಕೋಬೋದು. ನಿಮ್ಮ ಮನೇಲಿ ಖಾರದ ಪುಡಿ ಇದೆ ಅಂತಂದರೆ ಖಾರದ ಪುಡಿನೂ ಸೇರಿಸ್ಕೋಬೋದು. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದು ಬ್ಯಾಡಗಿ ಖಾರ ಇರೋದಿಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ನಿಮಗೆ ಎಷ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಮೆಣಸಿನ್ಕಾಯಿನ ಹಾಕ್ಕೋಬೋದು. ನೋಡಿರಿ, ಈ ಥರ ಚೆನ್ನಾಗಿ ಹುರ್ಕೋಬೇಕು. ಮೆಂತ್ಯ ಒಳ್ಳೆ ಪರಿಮಳ ಬರೋ ತನಕ ಹುರಿತಾ ಇದ್ದರೆ ಅದು ಕಹಿ ಬರೋದಿಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಹುರ್ಕೋಬೇಕು.
ಈ ಒಂದು ಅಡುಗೆಯನ್ನು ಬೇಸಿಗೆಯಲ್ಲಿ ತುಂಬ ಮನೆಗಳಲ್ಲಿ ಮಾಡ್ತಾ ಇರ್ತಾರೆ. ನಮ್ಮೂರ ಕಡೆ ಎಲ್ಲ ತುಂಬ ಮಾಡ್ತೀವಿ ನಾವು. ಹುಣಸೆ ಚಿಗುರು ಮಾರೋದಕ್ಕೆ ಬರ್ತಾ ಇರ್ತಾರೆ. ಮತ್ತು ಈಗೆಲ್ಲ ಹುಣಸೆ ಮರಗಳಲ್ಲೆಲ್ಲ ತುಂಬ ಚಿಗುರು ಬಂದಿರುತ್ತೆ, ಅದರಿಂದ ಮಾಡ್ತಕ್ಕಂತಹ ಅಡುಗೆ ಇದು. ಈ ಒಂದು ಹುಣಸೆ ಚಿಗುರಿನಿಂದ ತುಂಬ ಅಡುಗೆ ಮಾಡ್ಬೋದು ಸ್ನೇಹಿತರೆ. ಪುಡಿಗಳು ಮಾಡ್ಬೋದು, ಚಟ್ನಿ ಮಾಡ್ಬೋದು, ಈ ಥರ ತೊವ್ವೆಯನ್ನು ಮಾಡ್ಕೋಬೋದು ಬೇಳೆ ಹಾಕಿ. ಇಲ್ಲಿ ನೋಡಿರಿ, ಸ್ವಲ್ಪ ಕಂದು ಬಣ್ಣ ಬಂದಿದೆ. ಇದಕ್ಕೀಗ ನಾವು ಒಂದು ಸ್ವಲ್ಪ ಇಂಗನ್ನು ಹಾಕೋಣ. ಇಂಗು ಹಾಕೋದ್ರಿಂದ ಒಳ್ಳೆ ಪರಿಮಳ, ತುಂಬ ಟೇಸ್ಟಾಗಿರುತ್ತೆ. ಹೀಗೆ ಇಂಗು ಹಾಕಿದ್ಮೇಲೆ ಒಂದು ಸ್ವಲ್ಪ ಒಂದು ಕಾಲು ಬಟ್ಲಾಗಷ್ಟು ಒಣಕೊಬ್ಬರಿ, ಒಂದು ಸಣ್ಣ ತುಂಡು ಅಂತ ಹೇಳ್ಬೋದು ಒಣಕೊಬ್ಬರಿಯನ್ನು ನಾನಿಲ್ಲಿ ತುರ್ಕೊಂಡಿದ್ದೀನಿ, ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ಮೂರನ್ನು ಚೆನ್ನಾಗಿ ಹುರ್ಕೋಬೇಕು. ಮೆಂತ್ಯ, ಒಣಕೊಬ್ಬರಿ, ಇಂಗು ಮತ್ತು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಒಳ್ಳೆ ಪರಿಮಳ ಬರೋ ತನಕ ಹುರಿಬೇಕು. ನೋಡಿರಿ, ಇಲ್ಲಾಗಿದೆ ಇದು. ಇದನ್ನೀಗ ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳೋಣ. ಮತ್ತು ಇದಕ್ಕೆ ನಾನು ಬಾಣಲಿಗೆನೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ನಾವು ಚಿಗುರೆಲ್ಲ ನೀಟಾಗಿ ಕಡ್ಡಿಯೆಲ್ಲ ತೆಕ್ಕೊಂಡು ಇಟ್ಕೊಂಡಿದ್ವಲ್ಲ, ಆ ಚಿಗುರನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಥರ ಎಣ್ಣೆಗೆ ಹಾಕಿ ಹುರ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕನೂ ಚಿಗುರನ್ನ ಚೆನ್ನಾಗಿ ಹುರ್ಕೋಬೇಕು. ನಾನಿಲ್ಲಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಜನ ಇದ್ದೀರಿ ಮನೆಯಲ್ಲಿ ಅಂತಂದರೆ ನೀವು ನೋಡಿಕೊಂಡು ಚಿಗುರನ್ನು ಹಾಕೋಬೋದು. ಇದೊಂದು ಸ್ವಲ್ಪ ಹುಳಿ ಇರುತ್ತಲ್ವ ಹುಣಸೆ ಚಿಗುರು, ಅದಕ್ಕೋಸ್ಕರ ನೋಡ್ಕೊಂಡು ಹಾಕ್ಕೊಳ್ಳಿ. ಆಗಲೇ ನಿಮಗೆ ಬಣ್ಣ ಬದಲಾಗುತ್ತೆ, ಅಲ್ಲಿ ತನಕನೂ ಚಿಗುರನ್ನ ಚೆನ್ನಾಗಿ ಹುರಿಬೇಕು. ಇದಕ್ಕೆ ನೀವು ಬದನೆಕಾಯಿನೂ ಸೇರಿಸ್ಕೋಬೋದು, ತಿನ್ನೋರು ಮಾವಿನಕಾಯಿನೂ ಹಾಕೋಬೋದು. ಬದನೆಕಾಯಿ ಹಾಕಿ ಮಾಡ್ತೀನಿ ಅಂತಂದರೆ ತುಂಬ ರುಚಿಯಾಗಿರುತ್ತೆ. ಈ ಒಂದು ಹಂತದಲ್ಲಿ ಎಣ್ಣೆ ಹಾಕ್ತೀವಲ್ವ, ಆಗ ಬದನೆಕಾಯಿನ ಚಿಕ್ಕ ಚಿಕ್ಕ ಹೋಳುಗಳಾಗಿ ಹೆಚ್ಕೊಂಡು ಇದಕ್ಕೆ ಹಾಕ್ಕೊಂಡು ಚಿಗುರು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದೆಲ್ಲ ಹುರಿದಾದ್ಮೇಲೆ ನಾವು ಬೇಯಿಸಿರುವಂತಹ ಬೇಳೆ ಏನಿರುತ್ತಲ್ವ ಅದನ್ನು ಇದಕ್ಕೆ ಹಾಕ್ಕೊಂಬಿಡ್ಬೇಕು. ನೋಡಿರಿ, ಎಷ್ಟು ನುಣ್ಣಗೆ ಬೆಂದಿದೆ ಬೇಳೆ. ಈ ಥರ ನುಣ್ಣಗೆ ಬೇಯಬೇಕು. ಅರಿಶಿನ ಪುಡಿ ಮತ್ತು ಎಣ್ಣೆಯನ್ನು ಹಾಕಿದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ ಬೇಳೆ. ಈ ಥರ ಬೇಳೆಯನ್ನು ಹಾಕಿ ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಈ ಒಂದು ತೊವ್ವೆನ ತುಂಬ ನೀರಾಗಿ ಮಾಡ್ಕೋಬಾರ್ದು, ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಈ ಒಂದು ತೊವ್ವೆಗೆ ಹುಳಿ ಪುಡಿ ಏನು ಹಾಕೋದು ಬೇಕಾಗಲ್ಲ ಸ್ನೇಹಿತರೆ. ಈ ನಾವೇನು ಪುಡಿ ಮಾಡ್ಕೊಂಡ್ವಲ್ಲ ಮೆಂತ್ಯ ಪುಡಿ, ಅದನ್ನು ಹಾಕಿದ್ರೇ ತುಂಬ ಟೇಸ್ಟಾಗಿರುತ್ತೆ. ನೋಡಿರಿ, ಈ ಥರ ಚೆನ್ನಾಗಿ ಎಲ್ಲವನ್ನು ಕಲಿಸ್ಕೊಂಡು ಕುದಿಯೋದಕ್ಕೆ ಬಿಡಬೇಕು. ಈ ಬೇಸಿಗೆಯಲ್ಲಿ ಮಾವಿನ ಹಣ್ಣು ತುಂಬ ಬರುತ್ತೆ. ಈ ಒಂದು ತೊವ್ವೆ ಜೊತೆಗೆ ಮಾವಿನ ಹಣ್ಣು ಒಳ್ಳೆ ಕಾಂಬಿನೇಷನ್ನು. ಅದನ್ನು ಹೋಳುಗಳನ್ನು ಮಾಡಿಕೊಂಡು ತಿಂತಾ ಇರ್ತಾರೆ.
ನೋಡಿರಿ, ಈಗ ಕುದೀತಾ ಇದೆ. ಇದಕ್ಕೆ ನೋಡಿರಿ, ನಾವೀಗ ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಮೆಂತ್ಯ ಎಲ್ಲ ಹುರ್ಕೊಂಡಿದ್ವಲ್ವ, ಆ ಪುಡಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ತೊವ್ವೆಗೆ ರುಚಿ ಕೊಡೋದು ಅಂದರೆ ಇದೇನೆ ಸ್ನೇಹಿತರೆ. ಹಾಗಾಗಿ ಈ ಪುಡಿಯನ್ನು ಹಾಕೋದ್ರಿಂದ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ತೊವ್ವೆ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿರಿ, ಗಟ್ಟಿ ಬರ್ತಾ ಇದೆ. ಈ ಥರ ಕುದೀತಾ ಕುದೀತಾ ಒಳ್ಳೆ ಗಟ್ಟಿ ಆಗುತ್ತೆ ಇದು. ಇಲ್ಲಿ ನೋಡ್ರಿ, ಇದಕ್ಕೆ ನಾನೀಗ ಸ್ವಲ್ಪ ಹುಣಸೆಹಣ್ಣಿನ ರಸವನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ನಾನು ಚಿಗುರು ಜಾಸ್ತಿ ಹಾಕಿಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿ ಹಾಕಬಾರ್ದು. 1 ಚಮಚ ಅಥವಾ 1.5 ಚಮಚದಷ್ಟು ಹುಣಸೆಹಣ್ಣಿನ ರಸವನ್ನು ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಬೇಕು. ಏನಪ್ಪ ಬೆಲ್ಲ ಹಾಕ್ತಾ ಇದ್ದಾರೆ ಅನ್ಕೋಬೋದು ನೀವು. ಬೆಲ್ಲ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಯಾಕಂದರೆ ಸ್ವಲ್ಪ ಹುಳಿ ಇರುತ್ತಲ್ವ, ಹಾಗಾಗಿ ಬೆಲ್ಲ ಹಾಕಲೇಬೇಕು ಇದಕ್ಕೆ. ತುಂಬ ಜಾಸ್ತಿ ಹಾಕಬೇಡ್ರಿ, ನೋಡಿಕೊಂಡು ನೀವು ಎಷ್ಟು ಅಳತೆಯಲ್ಲಿ ಮಾಡ್ತಾಯಿದ್ದೀರೋ ಅಷ್ಟು. ನಾನಿಲ್ಲಿ ಒಂದು ಚಿಕ್ಕ ಕರಣೆ ಆಗೋಷ್ಟು ಬೆಲ್ಲವನ್ನು ಕುಟ್ಬಿಟ್ಟು ಹಾಕಿದ್ದೀನಿ. ನೋಡಿರಿ, ಇಲ್ಲಿ ಕುದೀತಾ ಇದೆ, ಈಗ ರೆಡಿ ಆಗ್ತಾಯಿದೆ. ಎಲ್ಲ ಹಾಕಿದ್ದೀವಲ್ವ, ಉಪ್ಪು ಹುಳಿ ಖಾರ ಎಲ್ಲವನ್ನು ಹಾಕಿದ್ದೀವಿ. ಈಗ ರೆಡಿಯಾಗಿದೆ ಇದು. ಇದನ್ನು ನಾವು ಒಂದು ಬೌಲಿಗೆ ತೆಕ್ಕೊಂಬಿಡೋಣ. ಈ ಥರ ತವೆ ಮಾಡಿಕೊಂಡು ಚಪಾತಿಗೂ ತಿನ್ಬೋದು, ಆಮೇಲೆ ರೊಟ್ಟಿಗಳಿಗೆ ತಿನ್ಬೋದು, ಅನ್ನಕ್ಕಂತೂ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಒಂದ್ಸಲ ಟ್ರೈ ಮಾಡಿ. ಇದಕ್ಕೆ ನಾವು ಏನು ತುಪ್ಪ ಎಲ್ಲ ಹಾಕ್ಕೊಳ್ಳೋದು ಚೆನ್ನಾಗಿ ಅನಿಸಲ್ಲ, ಸ್ವಲ್ಪ ಎಣ್ಣೆ ಕಾಸಿಬಿಟ್ಟು ಹಿಂಗೆ ಹಾಕ್ಕೊಂಡು ಆ ಎಣ್ಣೆನ ತೆಗೆದಿಟ್ಕೊಂಡು ಆ ಎಣ್ಣೆ ಹಾಕ್ಕೊಂಡು ನಾವು ಊಟ ಮಾಡಿದ್ರೆ ಎಷ್ಟು ರುಚಿಯಾಗಿರುತ್ತೆ. ಇದಕ್ಕೀಗ ಸಾಸಿವೆ ಜೀರಿಗೆ ಇಂಗು ಹಾಕಿ ಒಗ್ಗರಣೆಯನ್ನು ಕೊಡ್ತಾಯಿದ್ದೀನಿ. ಇದಕ್ಕೆ ಹಪ್ಪಳ ಸಂಡಿಗೆ ಇದ್ರಂತೂ ಎಷ್ಟು ಊಟ ಮಾಡ್ತೀವೋ ಗೊತ್ತಾಗೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಒಳ್ಳೆ ಹಪ್ಪಳ ಸಂಡಿಗೆನ ಕರ್ಕೊಂಡು ನೀವು ಈ ಒಂದು ಡಿಶನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ ಸ್ನೇಹಿತರೆ. ಮತ್ತೆ ಒಳ್ಳೆ ಅಡುಗೆಯೊಟ್ಟಿಗೆ ಸಿಗ್ತೀನಿ. ನಮಸ್ಕಾರ.